ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 7ನೇ ತರಗತಿಯ ಭಿನ್ನರಾಶಿಗಳು ಅನ್ನುವಂಥ ಪಾಠದ ಅಭ್ಯಾಸ 2.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಅಭ್ಯಾಸ 2.1ರಲ್ಲಿ ಮುಖ್ಯ ಪ್ರಶ್ನೆ 5ರಲ್ಲಿಯ ಲೆಕ್ಕಗಳು, ಇವುಗಳ ಬೆಲೆ ಕಂಡುಹಿಡಿಯಿರಿ. ಹೌದಾ? ಹಾಗಾದ್ರೆ ಇಲ್ಲಿ ನಮಗೆ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಇವುಗಳ ಬೆಲೆಗಳನ್ನ ನಾವೇನ್ ಮಾಡ್ಬೇಕಾಗಿದೆ? ಕಂಡುಹಿಡಿಯಬೇಕಾಗಿದೆ. ಅದರಲ್ಲಿ ಎ ಪ್ರಶ್ನೆ ಒಂದು ಎರಡಾಂಶರ ಅಂತ ಕೊಟ್ಟಿದ್ದಾರೆ. ಇದಾದ್ಮೇಲೆ ಮೊದಲನೇದು 24, ಎರಡನೇದು 46. ಹಾಗಾದ್ರೆ ಇಲ್ಲಿ ನೋಡಿ, ಇಲ್ಲಿ ಭಿನ್ನರಾಶಿಯನ್ನ ಕೊಟ್ಟಿದ್ದಾರೆ, ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪೂರ್ಣಾಂಕಗಳು ಅಥವಾ ಪೂರ್ಣ ಸಂಖ್ಯೆಗಳು ಅಂತ ಕರಿತಾ ಇದ್ದೀವಿ. ಇಲ್ಲಿ ಭಿನ್ನರಾಶಿ ಕೊಟ್ಟು ಇಲ್ಲಿ ಸಂಖ್ಯೆಗಳನ್ನ ಕೊಟ್ಟಾಗ ಇವುಗಳ ಲೆಕ್ಕವನ್ನು ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಕಂಡುಹಿಡಿಯಬೇಕಾಗಿದೆ. ಈಗ ಇದರಲ್ಲಿ ಮೊದಲನೇ ಲೆಕ್ಕವನ್ನ ಬರೆದುಕೊಳ್ಳೋಣ. ಮೊದಲನೇ ಲೆಕ್ಕ 24. ಎಷ್ಟಿದೆ? 24. ಒಂದು ಎರಡಾಂಶರ 24 ಅಂತೇಳಿ ನಾವು ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಈಗ ನೋಡಿ, ಒಂದು ಎರಡಾಂಶರ, ಇಲ್ಲಿ ನೋಡಿ, ಒಂದು ಎರಡಾಂಶರ ಈಗ ಎಷ್ಟು? 24. ಹೌದಾ? ಈ ಲೆಕ್ಕವನ್ನ ಈ ರೀತಿಯಾಗಿ ನಾನು ಬರ್ಕೋಬೇಕು. ಇದಾದ್ಮೇಲೆ ಒಂದ್ ಎರಡಾಂಶ ರ ಅಂದ್ರೆ ವಿಶಿಷ್ಟ ಗುಣಾಕಾರ ಅಂತೇಳಿ ಕರಿತಾ ಇದ್ದೀವಿ. ವಿಶಿಷ್ಟ ಗುಣಾಕಾರ ಅಂದ್ರೆ ಗುಣಾಕಾರ ಚಿಹ್ನೆಯನ್ನ ಇಡಬೇಕಾಗಿದೆ. ಮುಂದೆ ಏನಿದೆ? 24. ಹೌದಾ? ಈಗ ನೋಡಿ, ಅಂಶದಲ್ಲಿ 24, ಛೇದದಲ್ಲಿ 2 ಇದ್ದಾಗ ಇವೆರಡು ಸಂಖ್ಯೆಗಳು 2ರಿಂದ ಭಾಗ ಹೋಗ್ತಾ ಇದ್ದಾವೆ. ಹಾಗಾಗಿ ಇವೆರಡನ್ನು ಏನ್ ಮಾಡೋಣ? ಕರ್ತಾ ಹೊಡೆದ್ಬಿಡೋಣ. ಎರಡು ಒಂದ್ಲೆ ಎರಡು, ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಹಾಗಾಗಿ ಇದ್ರ ಉತ್ತರ ಎಷ್ಟು ಬಂತು? 12. ಹೌದಾ? ಹಾಗಾದ್ರೆ ಒಂದ್ ಎರಡಾಂಶರ 24 ಅಂದಾಗ ಇದ್ರ ಉತ್ತರ ಎಷ್ಟು ಬರ್ತಾ ಇದೆ ನಮಗ? 12 ಅಂತೇಳಿ ಉತ್ತರ ಬರ್ತಾ ಇದೆ. ಈ ರೀತಿಯಾಗಿ ಈ ಲೆಕ್ಕಗಳನ್ನ ಬಿಡಿಸ್ತಾ ಇದೀವಿ. ಅದೇ ರೀತಿಯಲ್ಲಿ ಎರಡನೇ ಲೆಕ್ಕ 46. ಹೌದಾ? ಈ 46 ಅನ್ನುವಂಥ ಸಂಖ್ಯೆಯನ್ನು ಕೂಡ ನಾವೇನ್ ಮಾಡ್ಬೇಕು? ಈ ರೂಪದಲ್ಲಿ ಬರ್ಕೋಬೇಕಾಗಿದೆ. ಒಂದು ಎರಡಾಂಶರ 46. ಹೌದಾ? ಒಂದ್ ಎರಡಾಂಶರ 46 is equal to ಒಂದ್ ಎರಡಾಂಶ ಗುಣಾಕಾರ 46. ಈಗ ಈ 46ನ್ನ 2ರಿಂದ ಭಾಗಿಸ್ಬೇಕಾಗಿದೆ.
ಎರಡು ಒಂದ್ಲೆ ಇಲ್ಲಿ ಹಾಕಿದೆ, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು. ಹಾಗಾಗಿ ಉತ್ತರ ಎಷ್ಟಾಯ್ತು? 23 ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ ಮೊದಲನೆಯ ಉತ್ತರ 12 ಆಯ್ತು, ಎರಡನೇ ಪ್ರಶ್ನೆಯ ಉತ್ತರ 23 ಆಯ್ತು. ಅಂದ್ರೆ ಇಲ್ಲಿ ರ ಅನ್ನುವಂತ ಅಕ್ಷರ, ರ ದ ನ ಕೊಟ್ಟಾಗ ಲೆಕ್ಕಗಳನ್ನ ಯಾವ ರೀತಿಯಾಗಿ ಮಾಡ್ತೇವೆ ಅನ್ನೋದನ್ನ ಇವತ್ತಿನ ದಿವಸ ನಾವು ತಿಳ್ಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇನ್ನು ಇವತ್ತಿನ ದಿವಸ ನಾವು ಎ ಪ್ರಶ್ನೆಯ ಲೆಕ್ಕವನ್ನು ಬಿಡಿಸಿದ್ದೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬಿ ಪ್ರಶ್ನೆಯ ಲೆಕ್ಕಗಳನ್ನ ಬಿಡಿಸಲಿದ್ದೇವೆ. ಆ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. Thank you.